ಸದಾಶಿವಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿ ಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಆತ್ಮೀಯ ವೀಕ್ಷಕರೇ ಮತ್ತು ಧ್ಯಾನಿಗಳೇ, ವೇದಾಂತಿಗಳೇ, ನಿಮಗೆಲ್ಲ ವಂದನೆಗಳು ಮತ್ತು ಅಭಿನಂದನೆಗಳು. ಈವರೆಗೆ ನಾನು 17 ಉಪನಿಷತ್ತುಗಳನ್ನು ಮಾಡಿದ್ದೇನೆ. ಇದು 18ನೇ ಉಪನಿಷತ್ತು ಕ್ರಮಾಂಕದಲ್ಲಿ. ಕ್ರಮ ಪ್ರಕಾರ ಅಂತ ಏನೂ ಇಲ್ಲ, ಒಟ್ಟಾರೆ ಇದು 18ನೇ ಉಪನಿಷತ್ತು ನಾನು ಮಾಡುವ ವಿಡಿಯೋದಲ್ಲಿ. ಇದರ ಹೆಸರು ಅಮೃತನಾದೋಪನಿಷತ್ತು. ದಯವಿಟ್ಟು ಗೊಂದಲಕ್ಕೊಳಗಾಗಬೇಡಿ. ಅಮೃತ ಬಿಂದು ಉಪನಿಷತ್ತು ಅನ್ನೋದು ಬೇರೆ, ಅಮೃತ ನಾದೋಪನಿಷತ್ತು ಅನ್ನೋದು ಬೇರೆ. ಹಿಂದಿನ ವಿಡಿಯೋದಲ್ಲಿ ನಾನು ಅಮೃತ ಬಿಂದು ಉಪನಿಷತ್ತು ಮಾಡಿದ್ದೆ. ಇದು ಅಮೃತ ನಾದೋಪನಿಷತ್ತು. ಈ ಉಪನಿಷತ್ತು ಕೃಷ್ಣ ಯಜುರ್ವೇದ ಅಂತ ಅಂತರ್ಗತವಾಗಿದೆ. ಅಂದರೆ ಕೃಷ್ಣ ಯಜುರ್ವೇದದಲ್ಲಿ ಬರುತ್ತದೆ. ಈ ಉಪನಿಷತ್ತು ಕೃಷ್ಣ ಯಜುರ್ವೇದದಲ್ಲಿ ಬರುತ್ತೆ. ಇಲ್ಲಿ ಮಂತ್ರ ಯಾವುದರಿಂದ ಶುರುವಾಗುತ್ತೆ ಅಂದರೆ, ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಒಟ್ಟಾರೆ ಈ ಉಪನಿಷತ್ತು ಏನು ಹೇಳುತ್ತೆ ಅಂತ ನೋಡೋಣ. ಈ ಉಪನಿಷತ್ತು ಯಾರು ಆತ್ಮಜ್ಞಾನವನ್ನು ಹೊಂದಬೇಕು ಅಂತ ಇದ್ದಾನೋ ಅವನನ್ನು ಇಲ್ಲಿ ಮೇಧಾವಿ, ಬುದ್ಧಿವಂತ ಅಂತ ಕರೀತಾರೆ. ಇಲ್ಲಿ ಮೇಧಾವಿ ಅಂದರೆ ಯಾರು ಅಂದರೆ, ನಾವು ಲೌಕಿಕದಲ್ಲಿ ಬುದ್ಧಿವಂತ ಯಾರು ಅಂತ ಕೇಳಿದ್ರೆ ನೀವು ಜಾಸ್ತಿ ಹಣ ಮಾಡೋವನು, ಚೆನ್ನಾಗಿ ಓದೋವನು, ಫಾರಿನ್ನಲ್ಲಿ ಸೆಟ್ಟಾಗೋವನು, ಹೆಚ್ಚು ಮನೆಗಳನ್ನು ಮಾಡೋವನು, ಹೆಚ್ಚು ಸೈಟುಗಳನ್ನು ಮಾಡೋವನು, ವ್ಯಾವಹಾರಿಕ ಜ್ಞಾನ ಇರೋವನು, ಇವನನ್ನು ನಾವು ಬುದ್ಧಿವಂತ, ಮೇಧಾವಿ ಅಂತ ಹೇಳ್ತೇವೆ. ಆದರೆ ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ಬಂದಾಗ, ಅದು ವೇದಾಂತ ಕ್ಷೇತ್ರಕ್ಕೆ ಬಂದಾಗ, ಬುದ್ಧಿವಂತ ಅಥವಾ ಮೇಧಾವಿ ಯಾರು ಅಂದರೆ, ಯಾರು ಆತ್ಮಜ್ಞಾನಕ್ಕಾಗಿ ಪ್ರಯತ್ನ ಪಡುತ್ತಾನೋ ಅವನೇ ಮೇಧಾವಿ ಅಂತ. ಇಲ್ಲಿ ಆ ಕಾನ್ಸೆಪ್ಟನ್ನು ಇಟ್ಕೊಂಡು, ಆ ವಿಚಾರವನ್ನು ಇಟ್ಕೊಂಡು ಇಲ್ಲಿ ಈ ಉಪನಿಷತ್ತಲ್ಲಿ ಋಷಿ ಹೇಳ್ತಾ ಇದ್ದಾನೆ, ಮೇಧಾವಿಯಾದವನು ಅಂದರೆ ಆತ್ಮಜ್ಞಾನಕ್ಕೆ ಪ್ರಯತ್ನ ಮಾಡುವವನು ಏನು ಮಾಡಬೇಕು?
ಮೊದಲು ಶಾಸ್ತ್ರಗಳನ್ನು ಚೆನ್ನಾಗಿ ಓದಿಕೊಳ್ಬೇಕು. ಅನೇಕ ಶಾಸ್ತ್ರ ಇದೆ, ಎಲ್ಲ ಶಾಸ್ತ್ರಗಳನ್ನು ಓದಲಿಕ್ಕೆ ಸಾಧ್ಯ ಇಲ್ಲ. ಮುಖ್ಯವಾಗಿ ಭಗವದ್ಗೀತೆ, ಉಪನಿಷತ್ತುಗಳು, ಬ್ರಹ್ಮಸೂತ್ರಗಳು ಇವುಗಳನ್ನು ಚೆನ್ನಾಗಿ ಓದ್ಕೊಂಡಿರಬೇಕು. ಯಾರ ಮುಖೇನ ಓದ್ಕೊಳ್ಬೇಕು? ಗುರುಮುಖೇನ ಓದಿಕೊಳ್ಳಬೇಕು. ಅಂದರೆ ನಾವು ಶಾಸ್ತ್ರಗಳನ್ನು ಓದುವಾಗ ನಮಗೆ ನಾವೇ ಅರ್ಥ ಮಾಡಿಕೊಳ್ಬಾರ್ದು. ಯಾಕಂದರೆ ನಮ್ಮ ಮನಸ್ಸು ಅನೇಕ ಗೊಂದಲಗಳಿಂದ ವಿಕ್ಷಿಪ್ತವಾಗಿರುತ್ತೆ. ಹಾಗಾಗಿ ಶಾಸ್ತ್ರವನ್ನು ಗುರುಮುಖೇನವಾಗಿ ಶ್ರವಣ ಮಾಡಬೇಕು, ಮನನ ಮಾಡಬೇಕು, ಅದನ್ನು ನಿಧಿಧ್ಯಾಸನ ಮಾಡಬೇಕು. ಆಮೇಲೆ ಅದಕ್ಕೆ ಸಂಬಂಧಪಟ್ಟ ಪುಸ್ತಕಗಳನ್ನು ಓದಬೇಕು. ಹೀಗೆ ಶಾಸ್ತ್ರಾಧ್ಯಯನವನ್ನು ಚೆನ್ನಾಗಿ ಮಾಡಿದ ನಂತರ ಶ್ರವಣ, ಮನನ, ನಿಧಿಧ್ಯಾಸನ ಅಂದರೆ ಶಾಸ್ತ್ರಗಳಲ್ಲಿರುವ ವಿಚಾರಗಳು ನಮ್ಮ ಅನುಭವಕ್ಕೆ ಬರುವಷ್ಟು ಕಾಲ ನಾವು ಮಾಡಿಕೊಂಡ ನಂತರ ವಿವೇಕ, ವೈರಾಗ್ಯ, ಶಮದಮಾದಿ ಷಟ್ಸಂಪತ್ತು ಮತ್ತು ಮೋಕ್ಷವನ್ನೇ ಹೊಂದಬೇಕು, ಮುಮುಕ್ಷುವೇ ಆಗಬೇಕು ಅನ್ನುವ ಪರಮಾರ್ಥವಾದ ಗುರಿಯನ್ನು ಇಟ್ಟುಕೊಳ್ಳಬೇಕು. ಅನಂತರ ಪರಬ್ರಹ್ಮ ತತ್ವವನ್ನು ಹೀಗೆ ಚೆನ್ನಾಗಿ ತಿಳಿದುಕೊಂಡ ನಂತರ, ತತ್ವವನ್ನು ತಿಳಿದುಕೊಳ್ಳುವುದು ಒಂದು ಮಟ್ಟ, ತತ್ವವನ್ನು ಅನುಭವಿಸುವುದು ಇನ್ನೊಂದು ಮಟ್ಟ, ಪರಬ್ರಹ್ಮ ಸ್ವರೂಪವನ್ನು ಅನುಭವಿಸುವುದು ಇದೆ ಎಂದು ತಿಳಿದುಕೊಳ್ಳೋದು ಒಂದು ಮಟ್ಟ, ನಾನೇ ಪರಬ್ರಹ್ಮ ಸ್ವರೂಪಿ ಆಗಿದ್ದೇನೆ ಎಂದು ತಿಳಿದುಕೊಳ್ಳುವುದು ಕೊನೆಯ ಮಟ್ಟ. ಈ ಮಟ್ಟವನ್ನು ತಿಳಿದುಕೊಂಡ ನಂತರ ಶಾಸ್ತ್ರಗಳನ್ನು ಅಧ್ಯಯನ ಮಾಡುವುದನ್ನು ನಿಲ್ಲಿಸಿ ಬಿಡಬೇಕು ಎನ್ನುತ್ತಾರೆ. ಏನಿಂದ ಅರ್ಥ? ಹಾಗಾದರೆ ಶಾಸ್ತ್ರಗಳನ್ನು ಓದೋದು ತಪ್ಪು? ಶಾಸ್ತ್ರಗಳನ್ನು ಓದುವುದು, ಬರೀ ಓದುವುದರಿಂದ ಉಪಯೋಗ ಇಲ್ಲ. ಅಯಮಾತ್ಮ ಪ್ರವಚನೇನ ನ ಲಭ್ಯ. ಈ ಆತ್ಮನು ಎಷ್ಟೇ ಪ್ರವಚನಗಳನ್ನು ಕೇಳಿದರೂ, ಎಷ್ಟೇ ಪುಸ್ತಕಗಳನ್ನು ಓದಿದರೂ ಲಭ್ಯನಲ್ಲ ಎಂದು ಕಠೋಪನಿಷತ್ತು ಹೇಳುತ್ತೆ. ಅಂದರೆ ಅನುಭವಜನ್ಯವಾಗಿ ಇದನ್ನು ಮಾಡಿಕೊಳ್ಳಬೇಕು ಎಂಬುದೇ ಇದರ ಅರ್ಥ. ಅದಕ್ಕೆ ರಾಮಕೃಷ್ಣ ಪರಮಹಂಸರು ಏನು ಹೇಳ್ತಾರೆ ಅಂದರೆ, ನೀವು ಮನೆಗೆ ಸಾಮಾನು ತರಬೇಕು ಅಂತ ಇದ್ದೀರಿ, ಒಂದು ಚೀಟಿಯಲ್ಲಿ ಎಲ್ಲ ಬರ್ಕೊಂಡ್ರೆ ಏನೇನು ಸಾಮಾನು ಬೇಕು ಅಂತ, ಆ ಚೀಟಿಯನ್ನು ನೀವು ಅಂಗಡಿಯವನಿಗೆ ಕೊಟ್ಟರೆ, ಅಂಗಡಿಯವನು ಆ ಚೀಟಿಯನ್ನು ಅಂಗಡಿಗೆ ಕೊಟ್ಟ ಮೇಲೆ ಅವನು ಅದರ ಪ್ರಕಾರ ಎಲ್ಲ ಸಾಮಾನು ಕಟ್ಟಿದ ಮೇಲೆ ಆ ಚೀಟಿಯ ವಿಷಯ ಮುಗಿದೋಯ್ತು, ಮತ್ತು ಆ ಚೀಟಿ ನಮಗೇನು ಬೇಕಾಗಿಲ್ಲ. ಅಂದರೆ ಏನೇನು ಸಾಮಾನು ಬಂದ ಮೇಲೆ ಆ ಚೀಟಿ ಅಗತ್ಯ ಏನೂ ಇಲ್ಲ ಅನ್ನುವ ಥರನೇ ಪರಬ್ರಹ್ಮ ಜ್ಞಾನವನ್ನು ಶಾಸ್ತ್ರಗಳ ಮೂಲಕ ಗುರುಮುಖೇನ ಅರಿತುಕೊಂಡ ನಂತರ ಮುಂದೆ ಅದನ್ನು ನಾವು ಅನುಭವಜನ್ಯವಾಗಿ, ಸಾಧನಾರೂಪಕವಾಗಿ ಅನುಭವಜನ್ಯವಾಗಿ ಮಾಡಿಕೊಳ್ಳಲು ಪ್ರಯತ್ನಿಸಬೇಕು ಎಂದು ಈ ಉಪನಿಷತ್ತು ಹೇಳುತ್ತೆ. ಅಂತ ಮುಖ್ಯವಾಗಿ ಅದು ಹೇಳುತ್ತೆ, ಓಂಕಾರ ಪ್ರಣವನ್ನು ನೆಕ್ಸ್ಟ್ ಆಶ್ರಯಿಸಬೇಕು. ಓಂಕಾರದ ಮೂಲಕ ಶ್ರೀಮನ್ನಾರಾಯಣನನ್ನೇ ಮೋಕ್ಷದ ದಾರಿಗೆ ಕರೆದುಕೊಂಡು ಹೋಗುವ ರಥದ ಸಾರಥಿಯನ್ನಾಗಿ ಮಾಡಿಕೊಳ್ಳಬೇಕು. ನೋಡಿ, ಸ್ವಲ್ಪ ಅರ್ಥ ಮಾಡಿಕೊಳ್ಳಬೇಕು. ಶ್ರೀಕೃಷ್ಣ ಪರಮಾತ್ಮನೇ ಅರ್ಜುನನಿಗೆ ಸಾರಥಿಯಾಗಿದ್ದಾನೆ. ಇಲ್ಲಿ ಅರ್ಜುನ ಅನ್ನೋ ಒಂದು ಜೀವಾತ್ಮ ಅಂತ ತಗೊಂಡಾಗ ಭಗವಂತನಾದ ಶ್ರೀಕೃಷ್ಣ ಪರಮಾತ್ಮನೇ ಸಾರಥಿಯಾಗಿದ್ದಾನೆ. ಹಾಗಾಗಿ ಓಂಕಾರ ಅನ್ನೋದು ಪರಬ್ರಹ್ಮ ಸ್ವರೂಪವಾದ್ದು. ಆ ಓಂಕಾರವನ್ನು ನಾವು ಅಭ್ಯಾಸ ಮಾಡುವಾಗ ಅದನ್ನು ಅಭ್ಯಾಸ ಮಾಡಬೇಕು. ಶ್ರೀಮನ್ನಾರಾಯಣನನ್ನೇ ಇದನ್ನು ಮುಂದುವರಿಸಲು ಆಶ್ರಯಿಸಬೇಕು ಎಂದು ಅರ್ಥ. ಓಂಕಾರ ಸಹಿತವಾಗಿ ಮೋಕ್ಷಕ್ಕಾಗಿ ಶ್ರೀಹರಿಯನ್ನು ಆಶ್ರಯಿಸಬೇಕು. ಈಗ ಇಲ್ಲಿ ಹೀಗೆ ಹೇಳಿದಾಗ ಇದು ಈ ವೈಷ್ಣವ ಪದ್ಧತಿ ಮತ್ತು ಶೈವ ಪದ್ಧತಿ ಎರಡೂ ಈ ಉಪನಿಷತ್ತು ಒಳಗೊಂಡಿದೆ. ಹಾಗಾದರೆ ಮಹಾವಿಷ್ಣುವನ್ನೇ ಮೋಕ್ಷಕ್ಕೆ ಆಶ್ರಯಿಸಬೇಕು, ಶಿವನನ್ನು ಆಶ್ರಯಿಸಿದರೆ ಆಗೋದಿಲ್ವೋ ಅಂದರೆ ಶಿವನಾಗಲಿ ವಿಷ್ಣು ಆಗಲಿ ಎಲ್ಲವೂ ಒಂದೇ, ಇದರಲ್ಲಿ ವ್ಯತ್ಯಾಸ ಇಲ್ಲ. ಶಿವಸ್ಯ ಹೃದಯ ವಿಷ್ಣು, ವಿಷ್ಣು ಹೃದಯ ಶಿವ ಅಂತ. ಶಿವ ಮತ್ತು ವಿಷ್ಣು ಅಲ್ಲಿ ನಾವು ಭೇದ ಕಲ್ಪಿಸ್ತೇವೆ ವಿನಃ ಪರಮಾತ್ಮ ತತ್ವದಲ್ಲಿ ಭೇದ ಇಲ್ಲ, ಆಕಾರದಲ್ಲಿ ಮಾತ್ರ ಭೇದ ಇದೆ. ಶ್ರೀಹರಿಯನ್ನು ಅಥವಾ ಶ್ರೀಹರನನ್ನು, ಹರಿಯನ್ನು ಅಂತ ಇಲ್ಲಿ ನಾವು ಈ ಉಪನಿಷತ್ತಲ್ಲಿ ಹೇಳಿದಾಗ ಹೇಳ್ತೇವೆ, ಮೋಕ್ಷಕ್ಕಾಗಿ ಆಶ್ರಯಿಸಬೇಕು. ಹೆಚ್ಚಿನ ವೇದಗಳು ಹೇಳ್ತವೆ ಮೋಕ್ಷ ಪ್ರದಾನ ಮಾಡುವವನು ಶ್ರೀಹರಿ ಮಹಾವಿಷ್ಣು ಅಂತ. ಹಾಗಾಗಿ ಶ್ರೀಹರಿಯನ್ನು ಆಶ್ರಯಿಸಬೇಕು. ಆಮೇಲೆ ಸದಾಕಾಲ ರುದ್ರದೇವರು ಅಥವಾ ಪರಮೇಶ್ವರನು ಜ್ಞಾನವನ್ನು ಕೊಡುವ ದೇವರು. ಜ್ಞಾನ, ಭಕ್ತಿ, ವೈರಾಗ್ಯಗಳನ್ನು ಗಳಿಸಲು ನಾವು ರುದ್ರದೇವರನ್ನು ಅಥವಾ ಪರಮೇಶ್ವರನನ್ನು ಶರಣು ಹೋಗಬೇಕು. ಅನಂತರ ಶಬ್ದ ಬ್ರಹ್ಮವನ್ನು ದಾಟಿ, ಅಂದರೆ ಏನು ಶಬ್ದ ಬ್ರಹ್ಮ ಅಂದರೆ ವೇದಗಳು, ವೇದಗಳನ್ನು ದಾಟಿ ಶಬ್ದ ಬ್ರಹ್ಮಾತೀತವಾದ ನಿರ್ಗುಣವಾದ ಪರಬ್ರಹ್ಮ ತತ್ವವನ್ನು ಹೊಂದಲು ನಾವು ಹೊರಟವರಾಗಿ ವಿವೇಕ, ವೈರಾಗ್ಯ, ಶಮದಮಾದಿ ಷಟ್ಸಂಪತ್ತನ್ನು ಹೊಂದಿ ತೀವ್ರ ಮುಮುಕ್ಷು ಆಗಿರಬೇಕು. ಅಂದರೆ ಮೋಕ್ಷವನ್ನೇ ಈ ಜನ್ಮದಲ್ಲಿ ಪಡೆಯಬೇಕೆಂಬ ಹೆಬ್ಬಯಕೆಯನ್ನು ಇಟ್ಟುಕೊಳ್ಳಬೇಕು ಅಂತ ಈ ಉಪನಿಷತ್ತು ಅತ್ಯಂತ ಸ್ಪಷ್ಟವಾಗಿ ಹೇಳುತ್ತೆ. ಹಾಗಾದರೆ ಉಪನಿಷತ್ತು ಓಂಕಾರ ಧ್ಯಾನದ ಮೂಲಕ ಶ್ರೀಮನ್ನಾರಾಯಣನ್ನು ಹೊಂದಿ ಭಗವಂತನಾದ ರುದ್ರದೇವರನ್ನು ಅಥವಾ ಪರಮೇಶ್ವರನನ್ನು ಶರಣು ಹೊಂದಿ ವಿವೇಕ ವೈರಾಗ್ಯವನ್ನು ಗಳ ಮೂಲಕ ನಾವು ಪರಬ್ರಹ್ಮ ತತ್ವವನ್ನೇ ತಿಳಿದುಕೊಳ್ಳಲು, ಮೋಕ್ಷವನ್ನೇ ಹೊಂದಲು, ಇದ್ದಾಗ ಜೀವನ್ಮುಕ್ತಿಯನ್ನು ಹೊಂದಲು, ಈ ದೇಹವನ್ನು ಬಿಟ್ಟ ಮೇಲೆ ವಿದೇಹ ಮುಕ್ತಿಯನ್ನು ಹೊಂದಲು ನಾವು ನಮ್ಮ ಪ್ರಯತ್ನ ಅದೇ ಕಡೆಗೆ ಇರಬೇಕು ಎಂದು ಹೇಳುತ್ತಾ ಈ ಉಪನಿಷತ್ತು ಮುಂದೆ ಹೇಳುತ್ತೆ. ಪ್ರತ್ಯಾಹಾರ, ಧ್ಯಾನ, ಪ್ರಾಣಾಯಾಮ, ಧಾರಣೆ, ಸತ್ಯ ವಿಚಾರಣೆ, ಸಮಾಧಿ ಈ ಆರು ಅಂಗಗಳನ್ನು ಯೋಗವೆಂದು ಕರೆಯುತ್ತಾರೆ ಅಂತ ಈ ಉಪನಿಷತ್ತಿನ ಪ್ರಕಾರ. ಪ್ರತ್ಯಾಹಾರ, ಧ್ಯಾನ, ಪ್ರಾಣಾಯಾಮ, ಧಾರಣೆ, ಸತ್ಯಾವಿಚಾರಣೆ, ಸಮಾಧಿ ಈ ಆರು ಅಂಗಗಳನ್ನು ಯೋಗ ಎಂದು ಕರೆಯುತ್ತಾರೆ ಅಂತ ಹೇಳ್ತಾರೆ. ಈ ಉಪನಿಷತ್ತು ಇಂದ್ರಿಯಗಳಿಗೆ ಸಂಬಂಧಪಟ್ಟ ದೋಷಗಳನ್ನು, ಅಂದರೆ ಇಂದ್ರಿಯ ಶುದ್ಧಿಯನ್ನು ಪ್ರಾಣಾಯಾಮದಿಂದ ಮಾಡಿಕೊಳ್ಳಬೇಕು ಅಂತ. ಅಂದರೆ ನಾವು ವಿವಿಧ ರೀತಿಯ ಪ್ರಾಣಾಯಾಮಗಳು ಇವೆ. ಈ ವಿವಿಧ ರೀತಿಯ ಪ್ರಾಣಾಯಾಮಗಳು ನಮ್ಮ ಪಂಚ ಕರ್ಮೇಂದ್ರಿಯಗಳನ್ನು ಮತ್ತು ಪಂಚ ಜ್ಞಾನೇಂದ್ರಿಯಗಳನ್ನು ಮತ್ತು ಮನಸ್ಸನ್ನು ಶುದ್ಧ ಮಾಡುತ್ತದೆ. ಹಾಗಾಗಿ ನಾವು ಪ್ರಾಣಾಯಾಮವನ್ನು ಆಶ್ರಯಿಸಬೇಕು. ಪ್ರಾಣಾಯಾಮಂ ಪ್ರತ್ಯಾಹಾರಂ ನಿತ್ಯಾನಿತ್ಯ ವಿವೇಕ ವಿಚಾರಂ ಜಾಪ್ಯ ಸಮೇತ ಸಮಾಧಿ ವಿಧಾನಂ ಕುರ್ವವಧಾನಂ ಮಹದವಧಾನಂ ಅಂತ ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ ಅಂತ ಶಂಕರಾಚಾರ್ಯರು ಮೋಹ ಮುದ್ಗರದಲ್ಲಿ ಹೇಳ್ತಾರೆ, ಅಥವಾ ಭಜ ಗೋವಿಂದಮಲ್ಲಿ ಹೇಳ್ತಾರೆ. ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ. ಮನಸ್ಸಿನ ಮಾಲಿನ್ಯವನ್ನು ಸಹ ಚಿತ್ತಶುದ್ಧಿಯನ್ನು ಸಹ ಪ್ರಾಣಾಯಾಮದಿಂದ ನಾವು ಗಳಿಸಿಕೊಳ್ಳಬಹುದು. ಪ್ರತ್ಯಾಹಾರದ ಮೂಲಕ ನಾವು ಇಂದ್ರಿಯ ನಿಗ್ರಹಗಳನ್ನು, ಇಂದ್ರಿಯ ಸಂಯಮವನ್ನು ಸಾಧಿಸಿಕೊಳ್ಳಬಹುದು. ಪ್ರತ್ಯಾಹಾರ ಅಂದರೆ ಇಂದ್ರಿಯ ನಿಗ್ರಹ ಮಾಡುವುದು. ಪ್ರತ್ಯಾಹಾರದಿಂದ ಸಂಸರ್ಗ ಪಾಪಗಳನ್ನು ಹೋಗಲಾಡಿಸಿಕೊಳ್ಳಲು ಆಗುತ್ತದೆ ಅಂತ ಈ ಉಪನಿಷತ್ತು ಹೇಳುತ್ತೆ. ಅಂದರೆ ಇಂದ್ರಿಯಗಳನ್ನು ಕಂಟ್ರೋಲ್ ಮಾಡೋದ್ರಿಂದ, ಅಂದರೆ ನಮ್ಮ ಕಂಟ್ರೋಲ್ನಲ್ಲಿ ಇಂದ್ರಿಯಗಳು ಇದ್ದರೆ, ಇಂದ್ರಿಯಗಳು ನಾವು ಹೇಳಿದಂತೆ ಕೇಳುವ ಹಾಗೆ ಮಾಡಿಕೊಂಡರೆ ಇದನ್ನು ಪ್ರತ್ಯಾಹಾರ ಅಂತ ಇಲ್ಲಿ ಹೇಳ್ತಾರೆ. ಇದನ್ನು ಸಾಧನೆ ಮಾಡಿದರೆ ಸರ್ವ ಪಾಪಗಳಿಂದಲೂ ವಿಮುಕ್ತಿಯಾಗಲು ಸಾಧ್ಯವಿದೆ ಅನ್ನುತ್ತಾ ಈ ಉಪನಿಷತ್ತು ಮುಂದೆ ಧಾರಣೆಗಳಿಂದ ಸಮಗ್ರ ಪಾಪಗಳನ್ನು ಕಳೆದುಕೊಳ್ಳಬೇಕು. ಧಾರಣೆಯಿಂದ ಧ್ಯಾನ ಸಾಧನೆಯ ಮೂಲಕ ಅನೀಶ್ವರ ಗುಣಗಳನ್ನು ನಾಶ ಮಾಡಿ ಈಶ್ವರೀಯ ಗುಣಗಳನ್ನು ಬೆಳೆಸಿಕೊಳ್ಳಬಹುದು ಧ್ಯಾನ ಸಾಧನೆಯ ಮೂಲಕ ಅಂತ ಹೇಳ್ತಾರೆ. ಈಗ ವಿವಿಧ ರೀತಿಯ ಧ್ಯಾನ ಸಾಧನೆಗಳು ಇವೆ. ಅಷ್ಟಾಂಗ ಯೋಗದ ರೀತಿಯಲ್ಲಿ ಇದೆ ಧ್ಯಾನ ಸಾಧನೆ, ಬುದ್ಧ ಪ್ರಣೀತವಾದ ಧ್ಯಾನ ಸಾಧನೆಗಳಿವೆ, ವೇದ ಪ್ರಣೀತವಾದ ವೇದಾಂತ ಪ್ರಣೀತವಾದ ಧ್ಯಾನ ಸಾಧನೆಗಳು ಇವೆ. ಇಲ್ಲಿ ಮುಖ್ಯವಾಗಿ ವೇದಾಂತ ಪ್ರಣೀತವಾದ ಧ್ಯಾನ ಸಾಧನೆಗಳ ಮೂಲಕ, ಮುಖ್ಯವಾಗಿ ಓಂಕಾರ ಧ್ಯಾನ ಸಾಧನೆಯ ಮೂಲಕ ನಾವು ಈಶ್ವರೀಯ ಗುಣಗಳನ್ನು ಮತ್ತು ಬೆಳೆಸಿಕೊಳ್ಳಬಹುದು. ನಮ್ಮ ಮನಸ್ಸನ್ನು ಆತ್ಮದಲ್ಲೇ ನೆಲೆಸಿಕೊಳ್ಳುವುದರ ಮೂಲಕ ಇದನ್ನೆಲ್ಲ ಪಡೆಯಬಹುದು ಎಂದು ಉಪನಿಷತ್ತು ಹೇಳುತ್ತೆ. ಯಾವಾಗಲೂ ನಾವು ಸತ್ಯವಚನವನ್ನೇ ಆಶ್ರಯಿಸಬೇಕು ಅನ್ನೋದು, ಅರ್ಥವಿಲ್ಲದ ಹಾಗೆ ಸುಳ್ಳನ್ನು ಹೇಳುವುದು ಕಡಿಮೆ ಮಾಡಬೇಕು. ಅರ್ಥ ಇದ್ದರೆ ಸುಳ್ಳನ್ನು ನಾವು ಹೇಳೋದೇ ಇಲ್ಲ. ಅದಕ್ಕೆ ಸತ್ಯಂ ಜ್ಞಾನಂ ಅನಂತಂ ಬ್ರಹ್ಮ, ಸತ್ಯವು ಪರಮಾತ್ಮನೇ, ಜ್ಞಾನವು ಪರಮಾತ್ಮನೇ, ಅನಂತವು ಪರಮಾತ್ಮನೇ. ಪರಮಾತ್ಮನ ಸ್ವರೂಪ ಯಾವುದು ಅಂದರೆ ಸತ್ಯಂ ಜ್ಞಾನಂ ಅನಂತಂ ಎಂದು ಮೂರು ವಿಷಯಗಳನ್ನು ಹೇಳ್ತಾರೆ. ಸತ್ಯಂ ಜ್ಞಾನಂ ಅನಂತಂ ಬ್ರಹ್ಮ ಅಂತ. ಅದನ್ನು ನಾವು ಸತ್ಯವಚನಗಳಿಂದ ತಿಳಿದುಕೊಳ್ಳಲು ಸಾಧ್ಯವಿದೆ ಅಂತ ಈ ಉಪನಿಷತ್ತು ಹೇಳುತ್ತಾ ಮುಂದುವರೆದು, ಸಮಾಧಾನ ಮನಸ್ಥಿತಿಯಲ್ಲಿ ಯಾವಾಗಲೂ ಇರಬೇಕು, ಯಾವಾಗಲೂ ಉದ್ವಿಗ್ನ ಮನಸ್ಥಿತಿಯಲ್ಲಿ ಇರಬಾರ್ದು. ತನ್ನ ಎಲ್ಲ ಪಾಪಗಳನ್ನು ಸಾಧನೆಗಳ ಮೂಲಕ ಕಳೆದುಕೊಂಡು ಸದಾಕಾಲ ತನ್ನಲ್ಲಿ ಪರಮಾತ್ಮ ಪರಬ್ರಹ್ಮ ಸ್ವರೂಪದ ಚಿಂತನೆಯನ್ನೇ ಮಾಡಬೇಕು. ಯಾವಾಗಲೂ ಏನು ಮಾಡಬೇಕು? ಸ್ಥಿತಪ್ರಜ್ಞರಾಗಿರಬೇಕು. ನಮ್ಮ ಮನಸ್ಸು ಸದಾಕಾಲ ಪರಮಾತ್ಮನ ಚಿಂತನೆಯಲ್ಲಿ ಇರಬೇಕು ಎಂದು ಈ ಉಪನಿಷತ್ತು ಹೇಳುತ್ತೆ. ಈ ಉಪನಿಷತ್ತು ಮುಂದುವರಿದು ವಿವಿಧ ರೀತಿಯ ಪ್ರಾಣಾಯಾಮವನ್ನು ಮಾಡಬೇಕೆಂದು ಉಪದೇಶಿಸುತ್ತದೆ. ನೀವು ಪ್ರಾಣಾಯಾಮ ನೋಡಿದರೆ ಬೇಕಾದಷ್ಟು ರೀತಿಯಲ್ಲಿ ಪ್ರಾಣಾಯಾಮ ಇದೆ. ಸೊ ಸಾಧ್ಯವಾದ ರೀತಿಯಲ್ಲಿ ನಮಗೆ ಹೊಂದುವ ರೀತಿಯಲ್ಲಿ ಪ್ರಾಣಾಯಾಮವನ್ನು ಮಾಡಬೇಕು ಎಂದು ಉಪನಿಷತ್ತು ಪ್ರಾಣಾಯಾಮದ ಬಗ್ಗೆ ಅತೀ ಮಹತ್ವವನ್ನು ಕೊಡುತ್ತೆ. ಮನಸ್ಸನ್ನು ಆತ್ಮದಲ್ಲಿ ಸ್ಥಾಪಿಸಿ ಧ್ಯಾನ ಪರಾಯಣವಾಗಿ ಇರುವುದನ್ನೇ ಧಾರಣೆ ಎಂದು ಕರೆಯುತ್ತಾರೆ.
ಎಂದು ಉಪನಿಷತ್ತು ಹೇಳುತ್ತೆ. ಧಾರಣೆ ಅಂದರೆ ಏನಪ್ಪ? ಮನಸ್ಸನ್ನು ಆತ್ಮದಲ್ಲಿ ಸ್ಥಾಪಿಸಿ ಸದಾಕಾಲ ಆತ್ಮಚಿಂತನೆಯಲ್ಲೇ ಇರುವುದನ್ನು ಧ್ಯಾನಸ್ಥರಾಗಿರುವುದು ಎಂದು ಈ ಉಪನಿಷತ್ತು ಹೇಳುತ್ತದೆ. ವೇದಗಳಿಗೆ ಅನುಗುಣವಾಗಿ ಊಹಿಸುವುದನ್ನು ತರ್ಕವೆಂದು ಹೇಳ್ತಾರೆ. ವೇದಕ್ಕೆ ಅನುಗುಣವಾಗಿ ನಾವು ಇದು ಸರಿ, ಇದು ತಪ್ಪು ಅಂತ ಹೇಳ್ತೇವೆ ಅಂದರೆ ಇದನ್ನು ತರ್ಕ ಅಂತ ಹೇಳ್ತಾರೆ. ಸರ್ವತ್ರ ವ್ಯಾಪಕವಾಗಿರುವ ಪರಬ್ರಹ್ಮದಲ್ಲಿ ಮನಸ್ಸನ್ನು ಕೇಂದ್ರೀಕರಿಸುವುದನ್ನೇ ಸಮಾಧಿ ಅಂತ ಹೇಳ್ತಾರೆ. ಭಗವಂತ ಎಲ್ಲಿದ್ದಾನೆ ಅಂದರೆ ಭಗವಂತ ಎಲ್ಲ ಕಡೆ ಇದ್ದಾನೆ. ಎಲ್ಲ ಕಡೆ ಭಗವಂತ ಇದ್ದಾನೆ ಅಂತ ನಿನಗೆ ತಿಳುವಳಿಕೆ ಆದರೆ ನೀನು ದೇವಸ್ಥಾನದಲ್ಲಿ ಮಾತ್ರ ಭಗವಂತನನ್ನು ನೋಡಬೇಕು ಅಲ್ಲ. ದೇವಸ್ಥಾನದಲ್ಲೂ ಭಗವಂತ ಇದ್ದರು ಅಣು ರೇಣು ತೃಣ ಕಾಷ್ಟ ಪರಿಪೂರ್ಣ ಗೋವಿಂದ ಭಗವಂತನು ಸರ್ವವ್ಯಾಪಿಯಾಗಿದ್ದಾನೆ. ಅವನನ್ನು ನಾವು ನೋಡುವ ಶಕ್ತಿಯನ್ನು, ಅರಿವನ್ನು ಜ್ಞಾನದ ಮೂಲಕ ಮತ್ತು ಧ್ಯಾನದ ಮೂಲಕ ಬೆಳೆಸಿಕೊಳ್ಳಬೇಕು ಎಂದು ಉಪನಿಷತ್ತು ಹೇಳುತ್ತಾ ಮುಂದುವರಿದು ಅಮೃತನಾದೋಪನಿಷತ್ತು ಏನು ಹೇಳುತ್ತೆ ಅಂದರೆ ಓಂಕಾರ ಧ್ಯಾನವನ್ನು ಹೇಗೆ ಮಾಡಬೇಕು ಎಂದು ಹೇಳುತ್ತೆ. ಏನು ಮಾಡಬೇಕು ನಾವು ಧ್ಯಾನ ಮಾಡುವಾಗ? ಶುದ್ಧವಾದ ನೆಲದಲ್ಲಿ ಕೂತ್ಕೊಳ್ಬೇಕು. ಹಿಂದಿನ ಕಾಲದಲ್ಲಿ ದರ್ಭಾಸನದಲ್ಲಿ ಕೂತ್ಕೊಳ್ತಾ ಇದ್ರು. ದರ್ಭೆಗೆ ಒಂದು ತುಂಬ ಮಹತ್ವ ಇದೆ, ಶುದ್ಧಕರಣದ ಮಹತ್ವ ಇದೆ, ಅಮೃತತ್ವದ ಮಹತ್ವ ಇದೆ. ಅದಕ್ಕೆ ದರ್ಭಾಸನದಲ್ಲಿ ಹಿಂದೆ ಕುಳಿತುಕೊಳ್ಳುತ್ತಾ ಇದ್ದರು. ಹಾಗಾಗಿ ಉಪನಿಷತ್ತು ದರ್ಭಾಸನವನ್ನು ಹೇಳುತ್ತೆ. ಅಂದರೆ ನಾವು ತುಂಬ ಕೆಳಗೂ ಅಲ್ಲ, ತುಂಬ ಮೇಲೂ ಅಲ್ಲದ ಸ್ಥಿತಿಯಲ್ಲಿ ಕುಳಿತುಕೊಂಡು ಧ್ಯಾನಕ್ಕೆ ತಕ್ಕದಾದ ಆಸನವನ್ನು, ಸುಖಾಸನವನ್ನು ಹಾಕಿಕೊಂಡು ಇಷ್ಟ ದೇವತೆಯನ್ನು ಅಥವಾ ಮಂತ್ರದೇವತೆಯನ್ನು, ಅಂದರೆ ಶ್ರೀಮನ್ನಾರಾಯಣನನ್ನಾಗಲಿ, ಶ್ರೀಕೃಷ್ಣ ಪರಮಾತ್ಮನನ್ನಾಗಲಿ, ಪರಮೇಶ್ವರನನ್ನಾಗಲಿ, ನಾವು ಯಾವ ಇಷ್ಟ ದೇವತೆ ಅಂದರೆ ನಾವು ಓಂಕಾರದ ಮಂತ್ರದ ಮೂಲಕ ಎಲ್ಲ ದೇವತೆಗಳು, ಶ್ರೀಮನ್ನಾರಾಯಣ, ಪರಮೇಶ್ವರ, ಶ್ರೀಕೃಷ್ಣ, ಯಾವ ದೇವರನ್ನು ಬೇಕಾದರೂ ನಾವು ಆರಾಧಿಸ್ಬೋದು. ಆ ಇಷ್ಟ ದೇವತೆಯನ್ನು ಮನಸ್ಸಿನಲ್ಲಿ ನೆನೆಸಿಕೊಂಡು ಅನುಕೂಲವಾದ ಆಸನವನ್ನು ಹಾಕಿಕೊಂಡು ಉತ್ತರ ದಿಕ್ಕಿಗೆ ಅಭಿಮುಖವಾಗಿ ಕುಳಿತುಕೊಂಡು ನಮ್ಮ ಮೂಗಿನ ನೇರಕ್ಕೆ, ಅಂದರೆ ಪ್ರತಿಯೊಂದು ಉಸಿರು, ಇದನ್ನು ಅನುಲೋಮ ವಿಲೋಮ ಪ್ರಾಣಾಯಾಮ ಅಂತ ಹೇಳ್ತಾರೆ. ನೋಡಿ, ಉಸಿರು ಒಳಗೆ ಹೋಗೋದು ಪೂರಕ ಅಂತಾರೆ, ನಿಲ್ಲಿಸ್ಕೊಂಡ್ರೆ ಕುಂಭಕ ಅಂತಾರೆ, ಬಿಡೋದನ್ನು ರೇಚಕ ಅಂತಾರೆ. ಸೊ ಪೂರಕ ಮತ್ತು ರೇಚಕಗಳ ಮೂಲಕ ಓಂಕಾರದೊಂದಿಗೆ ಬ್ರಹ್ಮಧ್ಯಾನ ತತ್ಪರರಾಗಬೇಕು ಎಂದು ಈ ಉಪನಿಷತ್ತು ಹೇಳುತ್ತೆ. ಇದರಿಂದ ಏನಾಗತ್ತೆ? ನಮ್ಮ ಮಲಿನತ್ವ ಹೋಗತ್ತೆ. ಅಂದರೆ ಉಸಿರನ್ನು ಪೂರಕ ಮಾಡಿದಾಗ ನಾವು ಅಗ್ನಿಯನ್ನು ನೆನೆಸಿಕೊಳ್ಳಬೇಕು, ಅಗ್ನಿ ತತ್ವವನ್ನು. ಯಾಕಂದರೆ ಅದಕ್ಕೆ ಶುದ್ಧೀಕರಿಸುವ ಸಾಮರ್ಥ್ಯ ಇದೆ, ನಮ್ಮ ಮನಸ್ಸನ್ನು ಶುದ್ಧೀಕರಿಸುವ ಸಾಮರ್ಥ್ಯವಿದೆ. ಉಸಿರನ್ನು ಬಿಡುವಾಗ ರೇಚಕ ಮಾಡಿದಾಗ ಓಂಕಾರವನ್ನು ಚಿಂತಿಸುತ್ತಾ ಇರಬೇಕು ಎಂದು ಈ ಉಪನಿಷತ್ತು ಹೇಳುತ್ತೆ. ಹೀಗೆ ಪೂರಕ ರೇಚಕಗಳನ್ನು ನಾಭಿಯ ತನಕ ನಾವು, ಅಂದರೆ ಉಸಿರನ್ನು ತಗೊಂಡಾಗ ನಾಭಿಯ ತನಕ ತಗೊಳ್ಬೇಕು, ಉಸಿರನ್ನು ಬಿಡುವಾಗ ನಾಭಿಯಿಂದ ಹೊರಗೆ ಹೋಗುವ ಹಾಗೆ ಮಾಡಬೇಕು. ಹೀಗೆ ದೇಹವನ್ನು ಚಲಿಸದೆ ಇಟ್ಟುಕೊಂಡಿರಬೇಕು ಮತ್ತು ಮನಸ್ಸನ್ನು ಏಕಾಗ್ರವಾಗಿ ಇಟ್ಟುಕೊಂಡು ಧ್ಯಾನ ಮಾಡಬೇಕು ಎಂದು ಉಪನಿಷತ್ತು ಧ್ಯಾನ ಪದ್ಧತಿಯನ್ನು ಹೇಳುತ್ತೆ. ಮುಂದುವರಿದು ಈ ಉಪನಿಷತ್ತು ಹೃದಯ ದ್ವಾರ ಮತ್ತು ಬ್ರಹ್ಮರಂಧ್ರವನ್ನು ಮೋಕ್ಷ ದ್ವಾರಗಳು ಎಂದು ಕರೆಯುತ್ತದೆ. ಈ ಉಪನಿಷತ್ತು ಏನನ್ನು ಘೋಷಿಸುತ್ತದೆ ಎಂದರೆ, ಧ್ಯಾನಯೋಗಿಯಾದವನು ಭಯವನ್ನು, ಕ್ರೋಧವನ್ನು, ಸೋಮಾರಿತನವನ್ನು, ಅಧಿಕ ನಿದ್ರೆಯನ್ನು, ಅಧಿಕ ಜಾಗರಣೆಯನ್ನು, ಅತಿಯಾಗಿ ತಿನ್ನುವುದನ್ನು, ಅತಿಯಾಗಿ ಉಪವಾಸ ಮಾಡುವುದನ್ನು ಮಾಡಬಾರದು, ಇದನ್ನು ವರ್ಜಿಸಬೇಕು. ಸಮತ್ವಂ ಯೋಗ ಮುಚ್ಚತೆ, ಎಲ್ಲವೂ ಸಮಾನವಾಗಿರಬೇಕು, ಎಲ್ಲವೂ ಇತಿಮಿತಿಯೊಳಗೆ ಇರಬೇಕು, ಯಾವುದು ಎಕ್ಸ್ಟ್ರೀಮಿಗೆ ಹೋಗಬಾರ್ದು ಅಂತ ಹೇಳುತ್ತಾ ಮೇಲೆ ಹೇಳಿದ ರೀತಿಯಲ್ಲಿ ಮಂತ್ರದೇವತೆಯನ್ನು, ಅಂದರೆ ಇಷ್ಟ ದೇವತೆಯನ್ನು ಹೃದಯದಲ್ಲಿ ನೆಲೆಸಿಕೊಂಡು, ಉದಾಹರಣೆಗೆ ನೀವು ಶ್ರೀಮನ್ನಾರಾಯಣನಾದರೆ ಶ್ರೀಮನ್ನಾರಾಯಣದಲ್ಲಿ ಹೃದಯದಲ್ಲಿ ನೆಲೆಸಿಕೊಂಡು ಓಂ ನಮೋ ನಾರಾಯಣಾಯ ಅಂತ ನಿಮ್ಮ ಮನಸ್ಸಿನಲ್ಲಿ ನೆಲೆಸಿಕೊಂಡು ಓಂ ನಮೋ ನಾರಾಯಣಾಯ ಹೇಳುವಾಗ ಪರಬ್ರಹ್ಮ ಚಿಂತನೆಯನ್ನು ಮಾಡಬೇಕು. ಉಸಿರನ್ನು ತೆಗೆದುಕೊಳ್ಳುವಾಗಲೂ ಪರಬ್ರಹ್ಮ ಚಿಂತನೆ, ಬಿಡುವಾಗಲೂ ಪರಬ್ರಹ್ಮ ಚಿಂತನೆ ಇರಬೇಕು. ಉಸಿರನ್ನು ತೆಗೆದುಕೊಳ್ಳುವಾಗ ಅಗ್ನಿತತ್ವದ ಬಗ್ಗೆ ನೆನಪಿಟ್ಟುಕೊಂಡು, ಬಿಡುವಾಗ ಓಂಕಾರದ ಬಗ್ಗೆ ನೆನಪು ಚಿಂತನೆಯನ್ನು ಮಾಡುತ್ತಾ ಅನುಲೋಮ ವಿಲೋಮ ಪ್ರಾಣಾಯಾಮದ ರೀತಿಯಲ್ಲಿ ಮಾಡಿದರೆ ಈ ಉಪನಿಷತ್ತು ಹೇಳುತ್ತೆ 3 ತಿಂಗಳಲ್ಲಿ ಬ್ರಹ್ಮಜ್ಞಾನಿ ಪ್ರಾಪ್ತಿಯಾಗುತ್ತೆ ಸರಿಯಾಗಿ ಮಾಡಿದವರಿಗೆ. ಅಂದರೆ ಒಂದು ಅರ್ಥ ಮಾಡಿಕೊಳ್ಬೇಕು ನಾವು, ಹಾಗಾದರೆ 3 ತಿಂಗಳಲ್ಲಿ ಆಗಿಬಿಡತ್ತಾ ಅಂತಲ್ಲ. ಹಿಂದಿನ ಜನ್ಮಗಳ ಸಂಸ್ಕಾರಗಳು, ಪುಣ್ಯ ಫಲಗಳು ಸಾಕಷ್ಟು ನಮ್ಮಲ್ಲಿ ಇದ್ದರೆ 3 ತಿಂಗಳಲ್ಲಿ ಬ್ರಹ್ಮಜ್ಞಾನ ಪ್ರಾಪ್ತಿಯಾಗತ್ತೆ. 4 ತಿಂಗಳಲ್ಲಿ ದೇವತಾ ದರ್ಶನದ ಅನುಭವ ಆಗತ್ತೆ. 5 ತಿಂಗಳಲ್ಲಿ ಸರ್ವ ಸಾಧನೆಗಳು ಸಿದ್ಧಿಸುತ್ತವೆ. 6 ತಿಂಗಳಲ್ಲಿ ಜೀವನ್ಮುಕ್ತ ಸ್ಥಿತಿ ಉಂಟಾಗುತ್ತದೆ ಎಂದು ಈ ಉಪನಿಷತ್ತು ಘಂಟಾಘೋಷವಾಗಿ ಹೇಳುತ್ತೆ. ಈಗ ಭಕ್ತ ಪ್ರಹ್ಲಾದನಿಗೆ, ಭಕ್ತ ಧ್ರುವನಿಗೆ, ನಚಿಕೇತನಿಗೆ ಮುಂತಾದವರಿಗೆ ಚಿಕ್ಕ ವಯಸ್ಸಿನಲ್ಲೇ ಪರಮಾತ್ಮನ ದರ್ಶನವಾಯಿತು. ಹಾಗಾದರೆ ಎಲ್ಲವರಿಗೂ ಆಗತ್ತೋ? ಹಾಗಾದರೆ ಚಿಕ್ಕ ವಯಸ್ಸಲ್ಲಿ ಎಲ್ಲವರಿಗೂ ಪರಮಾತ್ಮನ ದರ್ಶನವಾಗತ್ತೋ ಅಂದರೆ ಹಿಂದಿನ ಜನ್ಮಗಳ ಪುಣ್ಯದ ಫಲವಾಗಿ, ಆತ್ಮಜ್ಞಾನದ ಫಲವಾಗಿ, ಜ್ಞಾನದ ಫಲವಾಗಿ ಅದಾಗತ್ತೆ. ಆದರೆ ಈ ದಾರಿಯಲ್ಲಿ ಹೋಗ್ತಾ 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 ಹೋದಾಗ ಈ ಜನ್ಮದಲ್ಲಿ ಇದು ಖಂಡಿತವಾಗಿ ದೊರಕತ್ತೆ ಅಂತ ನಾವು ತಿಳಿದುಕೊಳ್ಳಬೇಕು. ನಮ್ಮ ಸಹಜ ಶ್ವಾಸಕ್ರಿಯೆಯು ದಿನಕ್ಕೆ ಸುಮಾರು ಎಷ್ಟಿದೆ ಅಂದರೆ 21,600 ಇರ್ತದೆ. ಈ ಶ್ವಾಸಕ್ರಿಯೆಯೊಂದಿಗೆ ನಾವು ಓಂಕಾರವನ್ನು ಜಪಿಸ್ತಾ ಹೋದರೆ ನೋಡಿ 21,600 ಓಂಕಾರಗಳು ಆಗತ್ತೆ. ಮುಂದುವರಿದು ಈ ಉಪನಿಷತ್ತು ಪಂಚವಾಯುಗಳ ಬಗ್ಗೆ ಹೇಳುತ್ತೆ. ಏನು ಹೇಳುತ್ತೆ? ಹೃದಯ ಸ್ಥಾನದಲ್ಲಿರುವ ಒಂದು ಪ್ರಾಣವನ್ನು, ಒಂದು ಉಸಿರನ್ನು ನಾನು ತಗೊಂಡ್ರೆ ಅದು ದೇಹದೊಳಗೆ ಹೋದ್ಮೇಲೆ 5 ಭಾಗ ಆಗತ್ತೆ ಅಂತ ಫಸ್ಟ್ ನಾವು ತಿಳ್ಕೊಂಡ ಮೇಲೆ, ಹೃದಯ ಸ್ಥಾನದಲ್ಲಿರುವ ಆ ಉಸಿರು ವಾಯುವನ್ನು ನಾವು ಪ್ರಾಣವಾಯು ಅಂತ ಹೇಳ್ತೇವೆ. ಗುದ ಪ್ರದೇಶದಲ್ಲಿರುವ ಅದೇ ಗಾಳಿಯನ್ನು, ವಾಯುವನ್ನು ನಾವು ಅಪಾನವಾಯು ಅಂತೇವೆ. ನಾಭಿ ಪ್ರದೇಶದಲ್ಲಿರುವ ಅದೇ ವಾಯುವನ್ನು ನಾವು ಸಮಾನವಾಯು ಅಂತೇವೆ. ಕಂಠ ಪ್ರದೇಶದಲ್ಲಿರುವ ವಾಯುವನ್ನು ನಾವು ಉದಾನವಾಯು ಅಂತ ಹೇಳ್ತೇವೆ. ಸರ್ವ ಅವಯವಗಳಲ್ಲಿ ಹರಿದಾಡುವ ವ್ಯಾಪಿಸಿರುವ ವಾಯುವನ್ನು ವ್ಯಾನವಾಯು ಅಂತ ಹೇಳ್ತೇವೆ ಅಂತ ಈ ಉಪನಿಷತ್ತು ಹೇಳುತ್ತಾ, ಯಾರ ಬ್ರಹ್ಮರಂಧ್ರದಲ್ಲಿ ಅಂದರೆ ಇಲ್ಲಿ ಯಾರ ಬ್ರಹ್ಮರಂಧ್ರದಲ್ಲಿ ಅಥವಾ ಸಹಸ್ರಾರದಲ್ಲಿ ಈ ವಾಯುಮಂಡಲಗಳನ್ನು ಭೇದಿಸಿಕೊಂಡು ವಾಯು ಸೇರಿಕೊಂಡು ಪ್ರಾಣವು ಊರ್ಧ್ವಮುಖವಾಗಿ ಚಲಿಸಿ ಬ್ರಹ್ಮರಂಧ್ರದ ಮೂಲಕ ಹೊರಗೆ ಹೋಗುತ್ತದೋ, ಯಾವಾಗ? ಈ ದೇಹವನ್ನು ಬಿಟ್ಟಾಗ. ದೇಹವನ್ನು ಬಿಟ್ಟಾಗ ಜೀವಾತ್ಮನು ಅಥವಾ ಪ್ರಾಣವು, ಒಂದೊಳಗುಳ್ಳ ಜೀವಾತ್ಮನು ಈ ಬ್ರಹ್ಮರಂಧ್ರದ ಮೂಲಕ ಹೊರಗೆ ಹೋದರೆ ಅಂತಹ ಧ್ಯಾನಯೋಗಿಯು ಅಥವಾ ಜ್ಞಾನಯೋಗಿಯು ಎಲ್ಲಿ ಮರಣ ಹೊಂದಿದರು, ಯಾವ ಸಮಯದಲ್ಲಿ ಮರಣ ಹೊಂದಿದರು, ಅವನಿಗೆ ಪುನರ್ಜನ್ಮವಿಲ್ಲ, ಅವನು ಬ್ರಹ್ಮದಲ್ಲೇ ಐಕ್ಯನಾಗುತ್ತಾನೆ ಎಂದು ಈ ಉಪನಿಷತ್ತು ಘಂಟಾಘೋಷವಾಗಿ ಹೇಳುತ್ತದೆ. ಇದು ಅಮೃತನಾದೋಪನಿಷತ್ತು.
ನಿಮಗೆಲ್ಲ ವಂದನೆಗಳು ಮತ್ತು ಅಭಿನಂದನೆಗಳು. ಸರ್ವೇ ಜನ ಸುಖಿನೋ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್.